ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ ಬಿಗ್ ಬಾಸ್ they ಹವಾ ಜೋರಾಗಿದೆ. ಎಲ್ಲಿ ನೋಡಿದ್ರು ಬಿಗ್ ಬಾಸ್ ಸೀಸನ್ 11ರ ಫೈನಲಿಸ್ಟ್ ಬಗ್ಗೆನೇ ಜೋರು ಚರ್ಚೆ ಶುರುವಾಗಿದೆ. ಇದರ ಮಧ್ಯೆ ಬಿಗ್ ಬಾಸ್ ಸೀಸನ್ 11ರ ಅದ್ದೂರಿ ಗ್ರಾಂಡ್ ಫಿನಾಲೆಗೆ ಸಖತ್ ತಯಾರಿ ನಡೆಯುತ್ತಿದೆ. ಹಾಗೆ ಬಿಗ್ ಬಾಸ್ ಸೀಸನ್ 11ರ ಗ್ರಾಂಡ್ ಫಿನಾಲೆ ಇನ್ನು ಕೇವಲ ಒಂದು ದಿನ ಬಾಕಿ ಉಳಿದಿದೆ. ಹಾಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ತುಂಬಾ ತಿರುವುಗಳು ಹಾಗೆ ಬದಲಾವಣೆಗಳು ಆಗಿದ್ದಾವೆ. hanumantha ಬರೋಬ್ಬರಿ 1 ಕೋಟಿ ಮೇಲೆ ವೋಟ್ ತಗೊಂಡಿದ್ರು. ಇವರ ಜೊತೆ ಇನ್ನೂ ಇಬ್ರು ಸ್ಪರ್ಧಿಗಳು 1 ಕ್ರೋರ್ ಮೇಲೆ ಅಧಿಕ ವೋಟ್ಗಳನ್ನ ಗಳಿಸಿಕೊಂಡಿದ್ದಾರೆ. ಹಾಗೆ ಶುಕ್ರವಾರದ ವೋಟಿಂಗ್ ರಿಸಲ್ಟ್ ಅಲ್ಲಿ hanumantha ಅವರಿಗೆ ಬಂದಿರುವ ವೋಟುಗಳು 1,35,95,350 ವೋಟು ಬಂದಿದೆ. ಹಾಗೆ ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇವರೇ ಫಸ್ಟ್ ಪ್ಲೇಸ್ ಅಲ್ಲಿರೋದು. ಹಾಗೆ ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿರೋದು trivikram ಅವರು. ಇವರಿಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರುವ ಒಟ್ಟು ವೋಟ್ಗಳು 1,19,95,650 ವೋಟ್ಗಳು ಬಂದಿದೆ. ಹಾಗೆ ಇನ್ನು ಥರ್ಡ್ ಪ್ಲೇಸ್ ಅಲ್ಲಿರೋದು mokshitha pai ಅವರು. ಇವರಿಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರುವ ಒಟ್ಟು ವೋಟು 1,18,95,650 ವೋಟ್ ಬಂದಿದೆ. ಹಾಗೆ trivikram ಹಾಗೆ ಮೋಕ್ಷಿತಾ ಅವರಿಗೆ 1 ಲಕ್ಷದ ವೋಟ್ ಅಂತರ ಇದೆ ಇಬ್ಬರಲ್ಲೂ. ಇನ್ನು ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ ಸಾಯಂಕಾಲ ಅಷ್ಟರಲ್ಲಿ. ಇನ್ನು ವೋಟಿಂಗ್ ರಿಸಲ್ಟ್ ನೋಡಿದ್ರೆ ಇವರೇ ಟಾಪ್ 3 ಸ್ಪರ್ಧಿ ಆಗುವ ಎಲ್ಲಾ ಸಾಧ್ಯತೆಯನ್ನು ಕಾಣ್ತಿದೆ. hanumantha, trivikram ಹಾಗೆ mokshitha pai ಅವರು ಅಷ್ಟು ವೋಟ್ಗಳು ಬಂದಿದೆ. ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿರೋದು bhavyagowda ಅವರು. ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಅವರಿಗೆ ಬಂದಿರುವ ಒಟ್ಟು ವೋಟು 99,95,650 ವೋಟ್ಗಳು ಬಂದಿದೆ. bhavyagowda ಅವರು 1 ಕೋಟಿ ಹತ್ರನೇ ಇದ್ದಾರೆ ಅಂತಾನೆ ಹೇಳ್ಬೋದು. 5,000 ಕಮ್ಮಿ ಇದೆ ಇವರಿಗೆ. ಹಾಗೆ ugram manju ಅವರು ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ದಾರೆ. ಇವರಿಗೆ ಬಂದಿರುವ ಒಟ್ಟು ವೋಟು 95,96,750 ವೋಟ್ಗಳು ಬಂದಿದೆ. ಹಾಗೆ ಸಿಕ್ಸ್ತ್ ಪ್ಲೇಸ್ ಅಲ್ಲಿರೋದು ರಜತ್ ಬುಜ್ಜಿ ಅವರು. ಇವರಿಗೆ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರುವ ಒಟ್ಟು ವೋಟ್ಗಳು ಅಂದ್ರೆ 85,63,650 ವೋಟು ಬಂದಿದೆ. ಹಾಗೆ ನಾಳೆ ಬೆಳಿಗ್ಗೆ 11 ಗಂಟೆ ವೋಟಿಂಗ್ ಲೈನ್ ಕ್ಲೋಸ್ ಆಗೋಷ್ಟರಲ್ಲಿ ಎಲ್ಲಾ ಸ್ಪರ್ಧಿಗಳ ವೋಟಿಂಗ್ ರಿಸಲ್ಟು ಕ್ರೋರ್ ಮೇಲೆ ಹೋಗಿರುತ್ತೆ. ಹಾಗೆ ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಯಾರೆಲ್ಲ ಹೋಗಿ ವೋಟ್ ಮಾಡಿಲ್ಲ, ಹೋಗಿ ವೋಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೆಟ್ ಸ್ಪರ್ಧಿನ ವಿನ್ ಮಾಡಿ.